Hi, welcome back to my YouTube channel ಅಲೆದಾಡುವ ಪುಟಗಳು. ನಾನಿವತ್ತು ಸಾಯಿಸುತೆ ಅವರ ಪುಸ್ತಕ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ನನ್ನ ಹತ್ರ ಅವ್ರದ್ದು ಟೋಟಲ್ ಆಗಿ ಐವತ್ನಾಲ್ಕು ಬುಕ್ಸ್ ಇದ್ದಾವೆ. ಈ ಐವತ್ನಾಲ್ಕು ಪುಸ್ತಕಗಳನ್ನು ಒಟ್ಟಿಗೆ ಅಂತೂ ಪರಿಚಯ ಮಾಡಲಿಕ್ಕಾಗಲ್ಲ, ಹಾಗಾಗಿ ನಾನು ಐದೈದು ಪುಸ್ತಕಗಳನ್ನ ಸೆಲೆಕ್ಟ್ ಮಾಡಿ ಒಂದೊಂದು ಭಾಗದಲ್ಲಿ ಐದೈದು ಪುಸ್ತಕ ಪರಿಚಯ ಮಾಡಿಕೊಡ್ತೀನಿ. ಇವತ್ತು ನಾನು ಈ ಐದು ಪುಸ್ತಕಗಳನ್ನ ಪರಿಚಯ ಮಾಡಿಕೊಡ್ತೀನಿ. ಅಪೂರ್ವ ಮೈತ್ರಿ, ಹೇಮಂತದ ಸೊಗಸು, ಸುಭಾಷಿಣಿ, ಗ್ರೀಷ್ಮ ಋತು ಮತ್ತು ಗ್ರೀಷ್ಮದ ಸೊಬಗು. ಈ ಐದು ಪುಸ್ತಕಗಳನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಓಕೆ, ನಾನು ಮೊದಲು ಬುಕ್ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ಸಾಯಿಸುತೆ ಅವರ ಪುಸ್ತಕದಿಂದ. ಆಗ ನನಗಿನ್ನೂ ನಾನು ಫಸ್ಟ್ ಪಿ ಯು ಸಿ ಅನ್ಸುತ್ತೆ, ಫಸ್ಟ್ ಕಾದಂಬರಿ ಅಂತ ಶುರು ಮಾಡಿದ್ದು ಸಾಯಿಸುತೆ ಅವರ ಪುಸ್ತಕದಿಂದ. ನಾನು ಈಗ ಕೂಡ ಯಾರಾದರೂ ಮೊದಲಿಗೆ ಓದ್ ಶುರು ಮಾಡಬೇಕು, ಯಾವ ಪುಸ್ತಕದಿಂದ ಮಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ಸಜೆಸ್ಟ್ ಮಾಡೋದು ನಾನು ಸಾಯಿಸುತೆ ಅವರ ಪುಸ್ತಕದಿಂದ ಓದೋಕ್ಕೆ ಶುರು ಮಾಡಿ ಅಂತ. ಯಾಕೆ ಅಂತ ಹೇಳಿದ್ರೆ ಒಳ್ಳೆ ಗ್ರಿಪ್ ಓದಿಸ್ಕೊಂಡು ಹೋಗುತ್ತೆ, ಸ್ವಲ್ಪ ಇಂಟ್ರೆಸ್ಟಿಂಗ್ ಬರುತ್ತೆ. ಸ್ಟಾರ್ಟಿಂಗಲ್ಲೇ ದೊಡ್ಡ ದೊಡ್ಡ ಪುಸ್ತಕಗಳನ್ನ ಓದ್ಲಿಕ್ಕಾಗಲ್ಲ, ಸ್ವಲ್ಪ ಟ್ರಿಕ್ಕಿ ಪುಸ್ತಕಗಳನ್ನ ಕೊಡ್ಲಿಕ್ಕಾಗಲ್ಲ ಅಲ್ವಾ. ಹಾಗಾಗಿ ಈ ಪುಸ್ತಕಗಳು ಸ್ವಲ್ಪ ಲವ್ ಸ್ಟೋರಿ ಬೇಸ್ಡ್ ಇರುತ್ತೆ, ಸ್ವಲ್ಪ ಮನೆ ಒಂದು ಸಂಸಾರದ ಕಥೆಗಳಿರುತ್ತೆ. ಹಾಗಾಗಿ ನಾನು ಸಾಯಿಸುತೆ ಪುಸ್ತಕಗಳನ್ನ ರೆಫರ್ ಮಾಡ್ತೇನೆ. ನಾನು ಆಗಲೇ ಹೇಳ್ದ ಹಾಗೆ ಯಾರಾದರೂ ಯಾವ ಬುಕ್ಸಿಂದ ಸ್ಟಾರ್ಟ್ ಮಾಡಲಿ ಅಂತ ಹೇಳಿದ್ರೆ ಸಾಯಿಸುತೆ ಬುಕ್ನ ನಾನು ಪ್ರಿಫರ್ ಮಾಡ್ತೀನಿ. ಅಂದರೆ ಅವರಿಗೆ ಓದಿ ಅಂತ ಹೇಳ್ತೀನಿ ಸ್ಟಾರ್ಟಿಂಗಲ್ಲಿ. ಯಾಕೆ ಅಂತ ಹೇಳಿದ್ರೆ ಓದ್ ಓದಿಸ್ಕೊಂಡು ಹೋಗುತ್ತೆ, ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಸ್ಟೋರೀಸ್ ಇರುತ್ತೆ, ಫ್ಯಾಮಿಲಿ ಓರಿಯೆಂಟೆಡ್ ಸ್ಟೋರಿ ಇರುತ್ತೆ, ಹಾಗಾಗಿ ಅದನ್ನು ನಾನು ಪ್ರಿಫರ್ ಮಾಡ್ತೀನಿ. ಓಕೆ, ಈಗ ನನ್ನ ಫಸ್ಟ್ ಪುಸ್ತಕ ಅಪೂರ್ವ ಮೈತ್ರಿ. ಇದು ಬಂದು ತೊಂಬತ್ತು ರೂಪಾಯಿ. ಇವ್ರದ್ದು ಆಲ್ಮೋಸ್ಟ್ ಸಾಯಿಸುತೆ ಅವರ ಎಲ್ಲ ಪುಸ್ತಕಗಳನ್ನ ಸುಧಾ ಎಂಟರ್ಪ್ರೈಸಸ್ ಅವರೇ ಪಬ್ಲಿಷರ್ ಆಗಿರ್ತಾರೆ. ಇದೊಂದು ಸಣ್ಣ ಕಾದಂಬರಿ. ಇದ್ರ ಹೀರೋ ಬಂದು ಅರುಣ ಅಂತ. ಅವನೊಬ್ಬ ಅನಾಥ ಹುಡುಗ ಆಗಿರ್ತಾನೆ, ಯಾರು ಇರಲ್ಲ. ಹಿಂದಿನ ಕಾಲದಲ್ಲಿ ಒಂದು ಪದ್ಧತಿ ಇರುತ್ತೆ, ವಾರದನ್ನ ಅಂತ. ಅಂದ್ರೆ ಓದೋ ಮಕ್ಕಳೆಲ್ಲ ಹೀಗೆ ಒಂದೊಂದು ವಾರದನ್ನ ಅಂತ ಒಬ್ರು ಮನೇಲಿ ಊಟಕ್ಕೆ ಅಂತ ಅವ್ರನ್ನ ಅವಲಂಬಿಸಿರ್ತಾರೆ. ಈ ಹುಡ್ಗನು ಕೂಡ ಹಾಗೆ ತನ್ನ ಓದನ್ನ ಮುಗಿಸಿ ಟೀಚರ್ ವೃತ್ತಿನ ಪಡ್ಕೋತಾನೆ. ತಾನಾಯ್ತು ತನ್ನ ಹುದ್ದೆ ಆಯ್ತು, ಇವಾಗಾದ್ರೂ ಇನ್ನೊಬ್ರು ಹಂಗಿಲ್ದೆ ಅವಲಂಬನೆ ಮಾಡ್ದೇನೆ ಸ್ವತಂತ್ರವಾಗಿ ಬದುಕ್ಬೋದು ಅಂತ ಬರೋ ಸಣ್ಣ ಸಂಬಳದಲ್ಲಿ ಅವ್ನು ತುಂಬಾ ಖುಷಿಯಾಗಿರ್ತಾನೆ. ಅದು ಒಂದು ಪ್ರೈವೇಟ್ ಸ್ಕೂಲ್ ಆಗಿರುತ್ತೆ. ಅಂದ್ರೆ ಅದೊಂದು ಅದೇ ಒಂದು ಪುಟ್ಟ ಜಗತ್ತಾಗಿರುತ್ತೆ. ಅಲ್ಲೇ ಕೆಲಸ ಮಾಡ್ತಾ ಇರ್ತಾರೋ ಮಕ್ಳನ್ನ, ಮಕ್ಳು ಸಹ ಅವ್ರ ಮಕ್ ಅಲ್ಲಿ ವರ್ಕ್ ಮಾಡೋ ವರ್ಕರ್ಸ್ಗಳ ಮಕ್ಳಿಗಾಗಿನೇ ಅದೊಂದು ಶಾ ಸ್ಕೂಲ್ ಶುರು ಆಗಿರುತ್ತೆ. ಅಂತ ಒಂದು ವಾತಾವರಣ ಅದು. ಅಲ್ಲಿ ಅಲ್ಲಿ ಅವನು ಕೆಲಸ ಮಾಡ್ತಾ ಇರ್ತಾನೆ. ಅಲ್ಲಿ ಹೀಗೆ ಪರಿಚಯ ಆಗೋ ತನ್ನ ಕೊಲೀಗ್, ಒಬ್ಬ ಇನ್ನೊಬ್ಬ ಟೀಚರ್ ಕೊಲೀಗ್ ತಂಗಿ ಮಗು ಅಕಸ್ಮಾತಾಗಿ ಇವ್ನಿಗೆ ಒಂದಿನ ಸಿಗತ್ತೆ. ಅದ್ರ ಹೆಸರು ಕಿರಣ ಅಂತ. ಇವನಿಗೆ ಏನೋ ಅದನ್ನ ನೋಡಿದ ತಕ್ಷಣ ಒಂದು ಕುತೂಹಲ, ಪ್ರೀತಿ, ಯಾರ ಮಕ್ಕಳಲ್ಲೂ ತೋರಿಸ್ತಾ ಇರೋವಂಥ ಕುತೂಹಲ ಅವನ್ನ ನೋಡಿದ ತಕ್ಷಣ ಶುರು ಆಗುತ್ತೆ. ಹೀಗೆ ಅವನ ಇವನ ಬಾಂಧವ್ಯ. ಆ ಹುಡುಗ ಯಾವಾಗಲೂ ಮಂಕಾಗಿರ್ತಾನೆ. ಯಾಕೆ ಅಂದರೆ ಆ ಹುಡುಗಂಗೆ ಅಪ್ಪ ಇರಲ್ಲ.
Because ಅವರಮ್ಮ ಪ್ರೀತಿ ಮೋಸ ಹೋಗಿ ಆ ಮಗುಗೆ ಜನ್ಮ ಕೊಟ್ಟಿರ್ತಾರೆ.
ಇಲ್ಲ, ಮನೇಲಿ ಅಂತಲ್ಲ, ಒಂದಿಲ್ಲ ಬೇಸಿ ಎಲ್ಲ ಸರಿ ಮಾಡಿದ್ದೀನಿ.
ಸೊ ಹಾಗಾಗಿ ಆ ಹುಡ್ಗಂಗೆ ಅಪ್ಪನ ಪ್ರೀತಿ ಸಿಕ್ಕಿರಲ್ಲ. ಎಲ್ಲ ಹುಡುಗರು ಅಪ್ ನಿಮ್ಮಪ್ಪ ಎಲ್ಲಿ ಅಂತ ಹೊರಗಡೆ ಜನ ಎಲ್ಲ ಆಡ್ಕೊಳ್ಳುವಾಗ ಸಣ್ಣ ಮನಸ್ಸಿಗೆ ಆರು ವರ್ಷದ ಆ ಹುಡ್ಗಂಗೆ ತುಂಬಾ ಬೇಜಾರಲ್ಲಿ ಆ ದಿನ ಕಳೀತಾ ಇರ್ತಾನೆ.
ಅದನ್ನೆಲ್ಲ ಉದ್ಧಾರ ಮಾಡೇ.
ಅಂಥ ಹುಡ್ಗನ್ ನೋಡಿದಾಗ ಅರುಣಂಗೆ ಅವನ ಮೇಲೆ ಸ್ವಲ್ಪ ಒಳ್ಳೆ ಭಾವನೆ ಬರುತ್ತೆ, ಕರುಣೆ ಬರುತ್ತೆ. ಬಟ್ ಕಿರಣ ಹೋಗ್ತಾ ಹೋಗ್ತಾ ಅರುಣನ ತುಂಬ ಹಚ್ಕೊಂಡಾಗ ಅವನ್ನೇ ಅಪ್ಪ ಅಂತ ಕರೆಯಕ್ಕೆ ಶುರು ಮಾಡ್ತಾನೆ.
ಹಾಂ.
ಕಿರಣನ್ ಮನೆಯವರು ಕೂಡ ಏನಾಗುತ್ತೆ, ಅರುಣನ್ನೇ ಅವನ ಅಪ್ಪ ಮಾಡ್ಕೋಬೋದಲ್ವಾ ಅಂತ ಹೇಳಿ ಕಿರಣನಮ್ಮ ಶಾರದಂಗೂ ಅರುಣಂಗೂ ಮದುವೆ ಮಾಡಿ ಮಾಡಿಸ್ಬಿಡ್ತಾರೆ.
ಯಾಕೆ? ಹ್ಞೂ
ಶಾರದನ್ ಅಣ್ಣ ಏನಿದ್ದಾನೆ ಅವ್ನು ಮದುವೆ ಮಾಡಿಸ್ತಾನೆ.
ಹ್ಞೂ
ಆದರೆ ಶಾರದಾ ಹೇಗೆ ಶಾರದನ ನಡವಳಿಕೆ ಅಂತ ಹೇಳಿದ್ರೆ ಮನೆ ಬಿಟ್ಟು ಆಚೆನೇ ಬರ್ತಿರಲ್ಲ.
ಹ್ಞೂ ಹ್ಞೂ
ನಡೆದಿರೋ ಘಟನೆನ ಅವಳು ಎಷ್ಟು ವರ್ಷ ಆದರೂ ಮರ್ತಿರಲ್ಲ. ಯಾರ ಹತ್ರನೂ ಮಾತುಕತೆ ಮಾತೇ ನಿಲ್ಲಿಸ್ಬಿಟ್ಟಿರ್ತಾಳೆ.
ಹ್ಞೂ
ಅವಳ ಮುಖನೇ ನೋಡದೆ ಪಕ್ಕದ ಮನೆ ಸುತ್ತಮುತ್ತ ಜನಗಳೇ ಅವಳ ಮುಖ ನೋಡದೆ ಆರೇಳು ವರ್ಷಗಳಾಗಿರುತ್ತೆ. ಅಂಥ ಹುಡುಗಿ ತುಂಬ ಅಧೈರ್ಯ ಇರೋಳು. ತಾನು ಬಾಯ್ ಬಿಟ್ಟು ಏನೂ ಬೇಕು ಏನು ಬೇಡ, ಓಕೆ ಆಗಿದ್ದಾಗಿದೆ, ಮುಂದಾದ್ರು ನಾನು ಬದುಕು ನೋಡಬೇಕು ಅನ್ನೋ ಧೈರ್ಯ ಇಲ್ಲದೆ ಇರೋ ಹುಡುಗಿ.
ಹ್ಞೂ
ಮದುವೆ ಆದರೂ ಕೂಡ ಅವಳು ಯಾವ ಆ ಮದುವೆಗೊಂದು ಬೆಲೆ ಕೊಡ್ತಿರಲ್ಲ, ಗೌರವ ಕೊಡ್ತಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಅವಳು ಅದೇ ನಡವಳಿಕೆನ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಾಳೆ. ಅರುಣಂಗೆ ಅವಳು ಅವಳ ಬಗ್ಗೆ ಅಷ್ಟು ಇದಿರಲ್ಲ. ಅವನಿಗೆ ಕಿರಣ ಒಬ್ಬ ಮಗ ಸಾಕು, ಅವನು ಒಪ್ಕೊಂಡು ಅವನು ಅವಳ ಜೊತೆಗೆ ಕರ್ಕೊಂಡು ಅರುಣನ ಜೊತೆ ಅರುಣನ ಜೊತೆಗೆ ಕರ್ಕೊಂಡು ಹೋಗ್ಬಿಡ್ಬೇಕು ಅಂತ ಅವ್ನು ಪ್ಲ್ಯಾನ್ ಮಾಡ್ತಾನೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಅರುಣಂಗೆ ಕೆ ಮೊಬೈಲ್ ಕೆಲಸ ಆಗಿ ಮಗುನ ಕರ್ಕೊಂಡು ಹೋಗಬೇಕು ಅನ್ನೋ ಟೈಮ್ಗೆ ಏನು ಶಾರದನ ಲವರ್ ಇದ್ದು ಮೋಸ ಮಾಡಿ ಹೋಗಿದ್ನಲ್ಲ, ಅವ್ನು ವಾಪಸ್ ಬರ್ತಾನೆ.
ಹೋಗ್ಬೇಕು ಬರೋಣ ನಿಂತ್ಕೊಬೇಕಲ್ಲ.
ಅವ್ನು ತನ್ನ ಮಗು ಬೇಕು ಅಂತ ಹೇಳ್ತಾನೆ.
ಹ್ಞೂ ಹ್ಞೂ
ಅಂದರೆ ಅವನ ಪ್ರತಿಷ್ಠೆಗೆ ಅವನ ಮಗು ಬೇರೆ ಎಲ್ಲೂ ಬೆಳಿಬಾರ್ದು, ತನ್ನ ಮಗು ನನ್ನ ಹತ್ರನೇ ಇರಬೇಕು ಅನ್ನೋ ಒಂದು ಕಾರಣಕ್ಕೆ ಆ ಮಗುನ ತನ್ನ ಹತ್ರ ಕರೆಸ್ಕೊತಾನೆ.
ಹ್ಞೂ ಹ್ಞೂ
ಅಲ್ಲಿಗೆ ಈ ಕತೆ ಎಂಡ್ ಆಗುತ್ತೆ. ಅಂದರೆ ಅರುಣಂಗೆ ಗೊತ್ತಿದ್ದೋ ಗೊತ್ತಿದ್ದೋ ಗೊತ್ತಿಲ್ಲದೋ ಕಿರಣ ಜೊತೆ ಒಂದು ಒಳ್ಳೆ ಬಾಂಧವ್ಯ ಬೆಳೆಯೋದನ್ನ ಈ ಸ್ಟೋರಿಯಲ್ಲಿ ತೋರಿಸ್ಕೊಟ್ಟಿದ್ದಾರೆ.
ಹಾಂ ಹಾಂ
ಎರಡನೇ ಪುಸ್ತಕ ಹೇಮಂತದ ಸೊಗಸು.
ಹ್ಞೂ
ಇದರ ಬೆಲೆ ಬಂದು ಎಂಬತ್ತು ರೂಪಾಯಿ.
ಎಲ್ಲ ತಂಗಿನದ.
ನಾನು ಆಗಲೇ ಹೇಳ್ದಂಗೆ ಇದು ಕೂಡ ಸುಧಾ ಎಂಟರ್ಪ್ರೈಸಸ್ ಅವ್ರ ಪಬ್ಲಿಷರ್ದು.
ಹ್ಞೂ
ಇದು ಒಂದು ಸಣ್ಣ ಕಾದಂಬರಿ, ಸುಮಾರು ನೂರ ಮೂ ಹದಿಮೂರು ಪೇಜ್ಗಳಿದಾವೆ ಅಷ್ಟೇ.
ಊರಲ್ಲಿ.
ಇವರ ಪುಸ್ತಕ ಎಲ್ಲ ಒಂದೇ ದಿನದಲ್ಲಿ ಓದಿ ಮುಗಿಸೋ ಅಂಥದ್ದು.
ಹಾಂ.
ನಂದು ಸ್ಪೀಡ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾನು two hours one and half ಅವರಲ್ಲೆಲ್ಲ ಈ ಪುಸ್ತಕಗಳನ್ನ ಮುಗಿಸ್ಬಿಡ್ತೀನಿ. ಈ ಸ್ಟೋರಿ ಬಂದು ಒಬ್ಬ ಲೆಕ್ಚರರ್ ಮತ್ತು ಸ್ಟೂಡೆಂಟ್ನ ನಡುವೆ ನಡೆಯುವಂಥದ್ದು. ಮುರಳಿ ಒಬ್ಬ ಕಾಲೇಜ್ ಲೆಕ್ಚರರ್, ತುಂಬ ಸ್ಟ್ರಿಕ್ಟ್ ಆಗಿರ್ತಾನೆ. ಅವ್ನು ಅವ್ನ ಗುರಿ ಏನು, ಅವನು ಬದುಕೇನು, ವ್ಯಕ್ತಿತ್ವ ಏನು ಅನ್ನೋದು ಅವ್ನಿಗೆ ಕ್ಲಿಯರ್ ಆಗಿರುತ್ತೆ, ಯಾವುದೇ ಥರ ಚಂಚಲತೆ ಇರೋದಿಲ್ಲ. ಬಟ್ ಅಂಥ ಮುರಳಿಗೆ ಅವನದೇ ಸ್ಟೂಡೆಂಟ್ ಆಗಿರುವಂಥ ಸವಿತಾ ಪ್ರೀತಿ ಮಾಡ್ತೀನಿ ಅಂತ ಹಿಂದೆ ಬೀಳ್ತಿರ್ತಾನೆ.
ಹ್ಞೂ
ಸ್ಟಾರ್ಟಿಂಗ್ ತುಂಬ ಅವಾಯ್ಡ್ ಮಾಡ್ತಾನೆ, ಅವ್ರ ತಂದೆ ತಾಯಿಗೆ ಹೇಳಿ ನೋಡ್ತಾನೆ, ತುಂಬ ಎಚ್ಚರಿಕೆ ಕೊಡ್ತಾನೆ, ಅವಳ ಕಡೆ ಇಗ್ನೋರ್ ಮಾಡ್ತಾನೆ, ತಲೆ ಕೆಡಿಸ್ಕೊಂಡಿರಲ್ಲ. ಬಟ್ ವರ್ಷಗಳು ಕಳೆದ್ರೂ ಅವಳು ಅಲ್ಲಿಂದ ಕಾಲೇಜ್ ಮುಗಿಸಿ ತನ್ನ ಕಾಲ ಮೇಲೆ ತಾನಿತ್ತು, ಒಂದು ಇಡೀ ಫ್ಯಾಕ್ಟ್ರಿ ಜವಾಬ್ದಾರಿ ತೊಗೊಂಡ್ರೂ ಕೂಡ ಇವನ ಮೇಲಿನ ಪ್ರೀತಿ ಕಡಿಮೆ ಆಗದಿರೋ ಟೈಮಲ್ಲಿ, ಅವ್ರ ಅಪ್ಪ ಸವಿತಾಳ ಅಪ್ಪನೂ ಕೂಡ ಒಪ್ಪಿರೋ ಟೈಮಲ್ಲಿ ಇವನು ಅವಳ ಕಡೆ ಗಮನ ಕೊಡ್ತಾನೆ.
ಈಗ ಎಲ್ಲಿ ಹೇಳ್ಬೇಕಾದ್ರೆ ರೋಡ್ ಅನ್ಬೇಕಾಗ್ತದೆ, ಹೇಳ್ಬೇಕಾಗ್ತದೆ. ಹ್ಞೂ ಹ್ಞೂ
ಮದುವೆ ಕೂಡ ಆಗುತ್ತೆ. ಮುರಳಿಗೆ ಸಣ್ಣ ವಯಸ್ಸಿನ ಬಾಲ್ಯ ಬಾಲ್ಯದ ಗೆಳತಿ ಒಬ್ಳು ಇರ್ತಾಳೆ ಅವಳ ಮನೆ ಹತ್ರನೇ. ಅವಳು ತುಂಬ ಒಳ್ಳೆಯವಳಾಗಿರ್ತಾಳೆ, ಅಂದರೆ ಸ್ವಾರ್ಥ ಇಲ್ದಿರೋ ಹುಡುಗಿ. ಅವಳದು ಮತ್ತು ಮುರಳಿದು ತುಂಬ ಒಳ್ಳೆ ಸ್ನೇಹ.
ಮತ್ತೆ ಯಾರೋ ಹೇಳಪ್ಪ ಅಂತ ಅನ್ಕೊತೀನಿ.
ಮದುವೆ ಆದಮೇಲೆ ಸವಿತಂಗೆ ಅವಳ ಮೇಲೆ ಸ್ವಲ್ಪ ಡೌಟ್ ಬರ್ತಾ ಹೋಗುತ್ತೆ. ಅದರಿಂದ ತನ್ನ ಜೀವನನ ಹಾಳು ಮಾಡ್ಕೊಳ್ಳೋ ಮಟ್ಟಕ್ಕೆ ಹೋಗುತ್ತೆ. ಬಟ್ ಎಟ್ the last ಮತ್ತೆ ಅವಳು ತನ್ನ ಜೀವನನ ಸರಿ ಮಾಡ್ಕೊಳ್ತಾಳೆ. ಅದೇ ಈ ಸ್ಟೋರಿ. ಮುಂದಿನ ಪುಸ್ತಕ ಸುಭಾಷಿಣಿ. ಇದರ ಬೆಲೆ ಬಂದು ನೂರ ಹತ್ತು ರೂಪಾಯಿ. ಇದು ಕೂಡ ಅಷ್ಟೇ ಸಣ್ಣ ಕಾದಂಬರಿ, ನೂರ ಅರವತ್ತೊಂದು ಪುಟಗಳಿರುವಂಥ ಕಾದಂಬರಿ. ಆಲ್ಮೋಸ್ಟ್ ಸಾಯಿಸುತೆಯವರ ಕೆಲವೊಂದು ಬುಕ್ಗಳಲ್ಲಿ ಸಿಮಿಲಾರಿಟಿ ಏನಿರುತ್ತೆ ಅಂದರೆ, ಸ್ವಲ್ಪ ಅಲ್ಲಿ ಹೀರೋಯಿನ್ ಕ್ಯಾರೆಕ್ಟರ್ ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ. ಅವರು ಆಲ್ಮೋಸ್ಟು ಪೂರ್ ಫ್ಯಾಮಿಲಿಯಿಂದ, ಬಡ ಕುಟುಂಬದಿಂದ ಬಂದಿರ್ತಾರೆ, ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳೋಕೆ ಒದ್ದಾಡ್ತಿರ್ತಾರೆ. ಅವ್ರು ಇಡೀ ಮನೇನ ಎತ್ತಿ ನಿಲ್ಲಿಸ್ತಿ ಎತ್ತಿ ನಿಲ್ಲಿಸೋ ಅಂಥ ಕ್ಯಾರೆಕ್ಟರ್ಸ್ನ ತುಂಬ ಒತ್ತು ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ನಾವು ಅವರ ಏನು ನೂರೈವತ್ತು ಕಾದಂಬರಿಗಳಲ್ಲಿ ನೂರು ನೂರಿಪ್ಪತ್ತು ಕಾದಂಬರಿಗಳ ನಾವು ಇದೇ ಥರನೇ ನೋಡ್ಬೋದು. ಅದೇ ಕ್ಯಾರೆಕ್ಟರ್, ಅದೇ ಸಿಮಿಲಾರಿಟೀಸ್ ಸ್ವಲ್ಪ ಇರುತ್ತೆ ಅವ್ರ ಪುಸ್ತಕಗಳಲ್ಲಿ. ಇದು ಕೂಡ ಅಂಥದ್ದೇ ಒಂದು. ಸುಭಾಷಿಣಿ ಅಪ್ಪನ ಕುಡುಕತನ, ಮನೇಲಿ ಸಾಕಾಗದೆ ಅಪ್ಪ ಎಂಟು ವಯಸ್ಸಿಗೆ ಅವ್ರನ್ನ ಒಬ್ಳು ಮದುವೆ ಮಾಡಬೇಕು, ಒಬ್ಳು ದೊಡ್ಡ ಮಗಳು ಮದುವೆ ಮಾಡಬೇಕು ಅನ್ನೋ ಕಾರಣಕ್ಕೆ ಎಂಟು ವಯಸ್ಸಿಗೆ ಇವ್ರನ್ನ ಡಾಕ್ ಇಂಜಿನಿಯರ್ ಮನೆ ಜೀತದಾಳ ಕಳಿಸ್ಬಿಡ್ತಾರೆ. ಅಲ್ಲಿ ಎಂಟು ಎಂಟು ವಯಸ್ಸಿಗೆ ಓದಬೇಕು ಅನ್ನೋ ತುಂಬ ಆಸೆ ಇರುತ್ತೆ. ಆದರೂ ಅಕ್ಕನ ಮದುವೆ, ಇಬ್ಬರು ಅಕ್ಕಂದ್ರು ಒಬ್ಬ ತಮ್ಮ, ತಮ್ಮನಿಗೋಸ್ಕರ ಇವಳು ಎಂಟು ವರ್ಷಕ್ಕೆ ಇಂಜಿನಿಯರಿಂಗ್ ಮನೇಲಿ ಕೆಲಸದಾಳಾಗಿ ಹೋಗ್ತಾಳೆ. ಅಲ್ಲಿ ಅವರಿಬ್ಬರು ಇಬ್ಬರು ಹೆಣ್ಮಕ್ಳುಗಳು ತುಂಬಾ ಕಾಟ ಕೊಡ್ತಿರ್ತಾರೆ. ಬಟ್ ಇವಳು ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾ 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 ಇವಳು ಕೂಡ ಅಲ್ಲಿ ಒಬ್ಳಾಗ್ಬಿಡ್ತಾಳೆ. ಸುಮಾರು ಹದಿನೆಂಟು ವರ್ಷದವರೆಗೂ ಅವ್ರ ಮನೇಲಿ ಜೀತದಾಳಾಗೆ ಕೆಲಸ ಮಾಡ್ತಿರ್ತಾಳೆ. ಮ ಕೆಲಸ ಮಾಡ್ತಾ ಮಾಡ್ತಾ ಅಕ್ಕನ ಮದುವೆ ಮಾಡ್ತಾಳೆ, ಅಕ್ಕಂದ್ರಿಗೆ ದಾರಿ ಮಾಡ್ತಾಳೆ, ತಮ್ಮನ ಓದಿಗೆ ದಾರಿ ಮಾಡ್ತಾಳೆ. ಬಟ್ ಒಂದಿನ ಅವಳಿಗೂ ಅನ್ಸುತ್ತೆ ಈ ಜೀತದಾಳಿಂದ ಹೊರಗಡೆ ಬಂದು ಏನಾದರೂ ಮಾಡಬೇಕು ಅಂತ. ಆಗ ಅವಳಿಗೆ ಇನ್ನೊಂದು ಕಡೆ ಹೌಸ್ ಮೇಡಾಗಿ ಕೆಲಸ ಸಿಗುತ್ತೆ. ಆ ಕೆಲಸ ಮಾಡಿಕೊಂಡು ಸ್ವಲ್ಪ ಸ್ವತಂತ್ರವಾಗಿ ತಮ್ಮ ತಂಗಿನ ಓದಿಸೋ ಟೈಮಲ್ಲಿ ಅವಳಿಗೆ ಸಣ್ಣ ಹೆಣ್ಣು ಎಂಟು ತನ್ನ ಎಂಟು ಎಂಟನೇ ವಯಸ್ಸಲ್ಲಿ ಮನೆಯಿಂದ ಕರ್ಕೊಂಬರ್ಬೇಕಾದ್ರೆ ಏನು ಬಸ್ಸಲ್ಲಿ ಒಂದು ಹುಡುಗ ಪರಿಚಯ ಆಗಿರ್ತಾನೆ, ಅವ್ನು ಮತ್ತೆ ಸಿಗ್ತಾನೆ. ಅವನ ಜೊತೆ ಒಂದು ಒಳ್ಳೆ ಬಾಂಡಿಂಗ್ಸ್ ಬೆಳೀತಾ ಇರತ್ತೆ. ಇಬ್ಬರು ಇಬ್ಬರು ನಡುವೆ ಒಂದು ಒಳ್ಳೆ ಫೀಲಿಂಗ್ ಸ್ಟಾರ್ಟ್ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ಇಂಜಿನಿಯರಿಂಗ್ ಮಗಳ ಜೊತೆ ಅವ್ನ ಮದುವೆ ಫಿಕ್ಸ್ ಆಗಿಬಿಡುತ್ತೆ. ಅವನು ಕೂಡ ಯೋಚನೆ ಮಾಡ್ತಾನೆ, ಜೀವನ ಪೂರ್ತಿ ಹೀಗೆ ಕಡು ಬಡತನದಲ್ಲೇ ಇರಬೇಕಾ ಅಥವಾ ಸೆಟ್ಲ್ ಆಗಬೇಕಾ ಅಂತ ಯೋಚನೆ ಮಾಡಿದಾಗ ಸೆಟ್ಲ್ ಆಗೋದು ಸ್ವಲ್ಪ ಒಳ್ಳೆಯದು ಅನ್ನೋ ಯೋಚನೆಯಿಂದ ಆ ಮದುವೆಗೆ ಒಪ್ಕೋತಾನೆ. ಮತ್ತು ಸುಭಾಷಿಣಿ ಒಂಟಿಯಾಗಿ ತನ್ನ ಮನೆ ಮುನ್ನಡೆಸ್ಕೊಂಡು ಹೋಗ್ತಾಳೆ ಅನ್ನೋದು ಈ ಸ್ಟೋರಿ. ನೆಕ್ಸ್ಟ್ ಬುಕ್ ಗ್ರೀಷ್ಮದ ಋತು. ಇದೇನಂತ ಹೇಳಿದ್ರೆ, ಗ್ರೀಷ್ಮದ ಋತುಗೆ ಎರಡು ಬುಕ್ ಇದೆ. ಗ್ರೀಷ್ಮದ ಸೊಗಸು ಇದು ಇದ್ರ ಮುಂದುವರೆದ ಭಾಗ. ಗ್ರೀಷ್ಮದ ಋತು ಬೆಲೆ ಬಂದು ನೂರ ಹತ್ತು ರೂಪಾಯಿ. ಇದು ಕೂಡ ನೂರ ಅರವತ್ತೆರಡು ಪುಟದ ಸಣ್ಣ ನಾವೆಲ್ ಅಂತಲೇ ಹೇಳ್ಬೋದು. ನಾನು ಸುಭಾಷಿಣಿ ಬುಕ್ ಪರಿಚಯ ಮಾಡ್ಬೇಕಾದ್ರೆ ಏನು ಹೇಳಿದೆ ಅದೇ ಥರ ಇದು ಕೂಡ ಫಿಮೇಲ್ ಓರಿಯೆಂಟೆಡ್ ಸ್ಟೋರಿ ಅಂತ ಹೇಳ್ಬೋದು. ಋತು ತನ್ನ ಅಪ್ಪ ಅಮ್ಮನ ಧಾರಾಳತನದಿಂದ ಕೈಬಿಟ್ಟು ಹೋಗಿರೋ ತೋಟನ ಉಳಿಸ್ಕೋಬೇಕು ಅಂತ ಹೇಳಿ ಕಷ್ಟಪಡ್ತಾ ಇರ್ತಾಳೆ. ಮನೆ ತೋಟ ಎಲ್ಲದೂ ಕೂಡ ಇಲ್ಲದೆ ಅವ್ರು ಬೀದಿಗೆ ಬಿದ್ದಿರ್ತಾರೆ. ಆಗ ಇವಳು ಡಾಕ್ಟರ್ ಚಂದನ್ ಮತ್ತು ಡಾಕ್ಟರ್ ಪ್ರಫುಲ್ಲ ಅವರ ಮನೇಲಿ ಹೌಸ್ ಮೇಡ್ ಆಗಿ ಕೆಲಸಕ್ಕೆ ಸೇರ್ಕೋತಾಳೆ. ಅವ್ರ ಮಕ್ಕಳನ್ನ ನೋಡ್ಕೊಳ್ಳೋದು, ಅವರ ವಿದ್ಯಾಭ್ಯಾಸ, ಅವ್ರ ಆ ಕೆಲಸಕ್ಕೋಗಿ ಸೇರ್ಕೋತಾಳೆ.
ಬಟ್ ಡಾಕ್ಟರ್ ಫ್ಯಾಮಿಲಿಲಿ ಹೇಗೆ ಅಂತ ಹೇಳಿದ್ರೆ, ಪ್ರಫುಲ್ಲದು ಏನಿದ್ರು ಬರೀ ವ್ಯವಹಾರಿಕ ಜ್ಞಾನ ಮಾತ್ರ ಇರುತ್ತೆ. ಅಂದರೆ ಎಲ್ಲದನ್ನೂ ವ್ಯವಹಾರಿಕ ಜ್ಞಾನದಲ್ಲಿ ಮಾತ್ರ ನೋಡ್ತಿರ್ತಾಳೆ. ಮಗುನ ಹತ್ರ ಮಕ್ಕಳನ್ನ ಹತ್ರ ಸೇರಿಸ್ತಾ ಇರಲ್ಲ. ದುಡ್ಡು ಕೊಟ್ಟರೆ ತನ್ನ ಕರ್ತವ್ಯ ಮುಗೀತು ಅನ್ನೋ ಮೆಂಟಾಲಿಟಿಲಿ ಇರ್ತಾಳೆ. ಇನ್ನು ಡಾಕ್ಟರ್ ಚಂದರ್ದು ಅವ್ರದ್ದು ಇದು ಯಾವುದೋ ಅವ್ರ ಗಮನಕ್ಕೆ ಬರ್ತಿರಲ್ಲ, ಬರೀ ಅವರಾಯ್ತು ಅವ್ರ ಪೇಷಂಟ್ ಆಯಿತು ಅಷ್ಟು ಮಾತ್ರ ಇರುತ್ತೆ. ಮಕ್ಳ ಜೊತೆ ಅಟ್ಯಾಚ್ಮೆಂಟ್ ಇರಲ್ಲ. ಅವ್ರ ಅಪ್ಪ ಅಮ್ಮ ಕೂಡ ಅವನ್ನ ಹಾಗೆ ಬೆಳೆಸಿರೋದ್ರಿಂದ ಅವ್ನು ಅದೇ ರೀತಿಲಿ ಬಂದ್ಬಿಟ್ಟಿರ್ತಾನೆ. ಆದರೆ ಋತು ಡೈರಿ ಬಂದು ಅವ್ನ ಕೈಗೆ ಸಿಗೋವರೆಗೂ ಆ ಥರ ಬೆಳವಣಿಗೆ ಇರುತ್ತೆ. ಋತು ಡೈರಿ ಅವ್ನ ಕೈಗೆ ಸಿಕ್ಕಿದ ಮೇಲೆ ಪ್ರಪಂಚ ಬೇರೆನೂ ಇದೆ ಅನ್ನೋದನ್ನ ಅವ್ನು ಕಲಿತಾ ಹೋಗ್ತಾನೆ. ಋತು ಅವಳ ಡೈರಿಲಿ ಮಂಕುತಿಮ್ಮನ ಕಗ್ಗದ ಕೆಲವೊಂದು ಕಗ್ಗಗಳನ್ನ ಬರ್ಕೊಂಡಿರ್ತಾಳೆ. ಅದನ್ನು ಓದಿದಾಗ ಇವನಿಗೆ ಕನ್ನಡ ಸಾಹಿತ್ಯದ ಮೇಲೆ ಇಂಟ್ರೆಸ್ಟ್ ಬರ್ತಾ ಹೋಗುತ್ತೆ. ಆವಾಗ ಮಕ್ಳ ಜೊತೆ ಒಂದು ಸಣ್ಣ ಅಟ್ಯಾಚ್ಮೆಂಟ್ ಅವನಿಗೆ ಬೆಳೀತಾ ಹೋಗುತ್ತೆ. ಅದನ್ನು ನೋಡಿದ್ದು ಡಾಕ್ಟರ್ ಪ್ರಫುಲ್ಲಾಗೆ ಎಲ್ಲಿ ಗಂಡ ಕೈ ತಪ್ಪು ಹೋಗ್ತಾನೋ ಅನ್ನೋ ಸಿಟ್ಟು ಶುರು ಆಗುತ್ತೆ. ಆ ಸಿಟ್ಟಲ್ಲಿ ಋತುನ ಕೆಲಸದಿಂದ ತೆಗಿತಾಳೆ. ಬಟ್ ಆಮೇಲೆ ಋತು ಗೆಜ್ಜೆ ವಸ್ತ್ರ ಮಾಡಿಕೊಂಡು ಹೂಬತ್ತಿ ಮಾಡಿಕೊಂಡು ಅಮ್ಮನೂ ಕೂಡ ತನ್ನ ಆ ಕೆಲಸಕ್ಕೆ ಸೇರಿಕೊಂಡು, ನನ್ನ ಅವಳ ಫ್ರೆಂಡ್ ಒಬ್ಬಳು ಸಿಗ್ತಾಳೆ, ಅವಳು ಕೂಡ ಹೀಗೆ ಅಣ್ಣನ ಬೇಜವಾಬ್ದಾರಿತನದಿಂದ ಬೇಸತ್ತು ಅವಳು ಅವಳ ತಾಯಿ ಪರದಾಡ್ತಿರ್ತಾರೆ. ಆಗ ಅವರು ಕೂಡ ಇವ್ರಿಬ್ರ ಜೊತೆ ಸೇರಿಕೊಂಡು ತಮ್ಮ ಜೀವನನ ಕಟ್ಕೊಳ್ಳೋಕೆ ಶುರು ಮಾಡ್ತಾರೆ. ಇನ್ನು ಸೆಕೆಂಡ್ ಸ್ಟೋರಿಲಿ ಇದ್ರಲ್ಲಿ ಏನಾಗುತ್ತೆ ಅಂದರೆ, ಮುಂದುವರೆದ ಭಾಗ ಏನಾಗುತ್ತೆ ಅಂದರೆ ಹೇಳಿದ್ರೆ, ಡಾಕ್ ಜಾಸ್ತಿ ಜ ಡಾಕ್ಟರ್ ಚಂದರ್ ಅವರ ಇದ್ರ ಬಗ್ಗೆ ಕೊಡ್ತಾ ಹೋಗ್ತಾರೆ, ಅವ್ರ ಬದಲಾವಣೆಗಳು ಕೊಡ್ತಾ ಹೋಗ್ತಾರೆ. ಅಂದರೆ ಋತು ಮೇಲೆ ಕಣ್ಣು ಹಾಕ್ತಾರೆ ಅನ್ನೋ ಅರ್ಥದಲ್ಲಿ ಬರಲ್ಲ. ಋತು ಒಂಥರ ಒಳ್ಳೆ ಸ್ನೇಹಿತೆ ಥರ ಆಗುತ್ತೆ, ಒಂದು ರೋಲ್ ಮಾಡಲ್ ಅನ್ನೋ ಇದನ್ನು ತಗೊಳ್ತಾರೆ ಅವರು ಋತುನ. ಅವಳಿಗೆ ನೆಕ್ಸ್ಟು ತೋಟ ಬಿಡಿಸ್ಕೊಡೋಕ್ಕೆ ತುಂಬ ಹೆಲ್ಪ್ ಮಾಡ್ತಾರೆ. ಋತು ಅವರ ಕೊಡೋ ಹಣನ ಸಾಲದ ರೂಪದಲ್ಲಿ ತಗೊಂಡು ಇನ್ನೂ ಒಳ್ಳೆ ರೀತಿಲಿ ಅವ್ರಿಗೆ ದುಡಿದು ಅವ್ರಿಗೆ ಬಿಡಿಸ್ಕೊಡ್ಬೇಕು ಅನ್ನೋದನ್ನು ಇದು ಮಾಡ್ತಾಳೆ. ಅದೇ ಈ ಎರಡು ಸ್ಟೋರಿಗಳು. ಈ ಐದು ಪುಸ್ತಕಗಳ ಪರಿಚಯ ನಾನು ಈ ಸ್ಟೋರಿಲಿ ಮಾಡಿಕೊಟ್ಟಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೈದು ಪುಸ್ತಕಗಳ ಜೊತೆ ಬರ್ತೀನಿ. ನಿಮ್ಗೆ ಯಾವ್ದಾದ್ರು ಪುಸ್ತಕದ ಪರಿಚಯ ಮಾಡಿಕೊಡ್ಬೇಕು ಅಂದರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಖಂಡಿತ ಆ ಪುಸ್ತಕ ಓದಿ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.